ನಮಸ್ಕಾರ ಎಲ್ರಿಗೂ. ಇವತ್ತು ನಾನೊಂದು ಹೊಸ ವಿಡಿಯೋ ಮಾಡಿದ್ದೀನಿ. ಅದೇನಪ್ಪ ಅಂದರೆ, ಮನೆಯಲ್ಲೇ ಪಿಕೋ ಮಷೀನು ಅಥವಾ ಯಾವುದೇ ಜಿಗ್ಜಾಗ್ ಮಷೀನ್ ಇಲ್ಲದೆ ಮನೆಯಲ್ಲೇ ನಾವೇ ಸ್ವಂತವಾಗಿ ಹೇಗೆ ಕೈಯಿಂದ ಪಾಲನ್ನು ಹಾಕ್ಕೋಬೋದು, ಅದು ಇದು ಪಿಕೋ ಮಾಡು ಮಷೀನ್ ಇರುತ್ತಲ್ಲ, ಅದೇ ರೀತಿ ಹೇಗೆ ಪಾಲ್ ಹಾಕ್ಕೋಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಮನೆಯಲ್ಲಿ ಯಾವುದೇ ಮಷೀನಿನ ಸಹಾಯ ಇಲ್ಲದೆ ಕೈಯಿಂದ ಹೇಗೆ ಪಾಲ್ ಮಾಡ್ಕೋಬೇಕು ಅನ್ನೋದನ್ನು ಇದು ವಿಡಿಯೋ. ಬನ್ನಿ, ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತೀನಿ. ಈ ಪಾಲನ್ನು ಈ ರೀತಿ ಸ್ವಲ್ಪ ತುದಿ ಇರುತ್ತಲ್ಲ, ಪಾಲಿನ ತುದಿ, ಅದನ್ನು ಈ ರೀತಿ ಮಡಿಸ್ಕೊಂಡು ಇಟ್ಕೊಳ್ಳಿ. ಒಂದು ಗೇಣಿನಷ್ಟು ಬಟ್ಟೆನ ಹಿಂದಕ್ಕೆ, ಸಾಡಿನ ಹಿಂದಕ್ಕೆ ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಇದು ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತೀನಿ. ನೀವು ಡೈರೆಕ್ಟ್ ಯೂಸ್ ಅಂತ ಇರುತ್ತಲ್ಲ, ಆ ಪಾಲ್ಗಳನ್ನೇ ಯೂಸ್ ಮಾಡ್ಕೊಳ್ಳಿ. ಏಕೆಂದರೆ ಮತ್ತೆ ವಾಶ್ ಮಾಡೋದು, ಐರನ್ ಮಾಡೋದು ಅದೆಲ್ಲ ಯಾವುದೇ ತೊಂದರೆ ಇರೋದಿಲ್ಲ. ಡೈರೆಕ್ಟ್ ಟು ಯೂಸ್ ಅಂತ ಬರೆದಿರುತ್ತಲ್ಲ, ಆ ಥರದ ಪಾಲ್ಗಳನ್ನೇ ತೊಗೊಂಡು ಬನ್ನಿ. ಹಾಗೆ ಇದನ್ನು ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ತೇನೆ ನೋಡಿ. ಈ ಪಾಲನ್ನು ಈ ರೀತಿ ಕೆಳಗಡೆ ಹಾಕ್ಕೊಂಡು ಸಾಡಿ ಮೇಲ್ಗಡೆಯಿಂದಲೇ ಪಾಲ್ ಹಾಕ್ಕೊತಾ ಬನ್ನಿ. ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ, ಈಗ ಮುಂದಕ್ಕೆ ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಈಗ ಸಾಡಿ ಮತ್ತು ಪಾಲನ್ನು ಕರೆಕ್ಟಾಗಿ ಜೋಡಿಸಿ ಹಿಡ್ಕೊಳ್ಳಿ. ಆಮೇಲೆ ಈ ರೀತಿ ಕೆಳಗಡೆಯಿಂದ ಹಾಕಿ, ಈಗ ಇಲ್ಲಿಗೆ ಸೂಜಿನ ಎಬ್ಬಿಸಿದ್ದೀವಿ. ಮತ್ತು ರಿಟರ್ನ್ ಈ ದಿಕ್ಕಲ್ಲಿ, ಅಂದರೆ ಗುಂಡ್ಲೆ ಆಕಾರದಲ್ಲಿ ನಾವು ದಾರಾನ ಪೋಣಿಸ್ತಾ ಹೋಗಬೇಕು. ನೋಡಿ, ಜಿಗ್ಜಾಗ್ ಮಷಿನ್ ಹೇಗೆ ಪಿಕೋ ಮಾಡುತ್ತೋ ಅದೇ ರೀತಿ ನಮ್ಮ ಕೈಯಲ್ಲಿಯೂ ಬರುತ್ತೆ. ನಾನು ಮೊಬೈಲ್ ಮುಂದೆ ಇಟ್ಕೊಂಡು ಮಾಡೋದ್ರಿಂದ ನನಗೆ ಬೇಗ ಬೇಗ ಹಾಕೋಕ್ಕಾಗ್ತಾಯಿಲ್ಲ. ಈ ರೀತಿ ನೋಡಿ. ಮತ್ತು ಈ ರೀತಿ ಒಂದು ಸಲ ದಾರ ತಗೋಬೇಕು, ಹಿಂದಕ್ಕೆ ಬರೋ ರೀತಿ. ಆಮೇಲೆ ಮತ್ತೆ ಈ ದಿಕ್ಕಿಗೆ, ವಿರುದ್ಧ ದಿಕ್ಕಿಗೆ ಈ ರೀತಿ ಒಂದು ಸಲ ದಾರನ ಪೋಣಿಸ್ಬೇಕು.
ನೋಡಿ, ನಿಮ್ಗೆ ಈ ರೀತಿ ಆಗಲಿಲ್ಲ ಅಂದ್ರೂ ಕೂಡ ಈ ರೀತಿ ಸ್ಟ್ರೈಟಾಗಿ ಹಾಕ್ತಾ ಹೋದರೂ ನಡೆಯುತ್ತೆ. ಹೀಗೆ ಕರೆಕ್ಟಾಗಿ ಬಟ್ಟೆನ ಹಿಡ್ಕೊಂಡು ನೋಡಿ, ಈ ರೀತಿ ಹಾಕಿದರೂ ಕೂಡ ಅಂದರೆ ಈ ರೀತಿ ದಾರ ಮೇಲೆ ಸ್ವಲ್ಪ ಕಾಣುತ್ತೆ. ಇಲ್ಲ ನಮಗೆ ಇದೇ ರೀತಿ ಬೇಕು ಅಂದರೆ ನಾವು ಈ ರೀತಿ ಹಾಕ್ಕೋಬೋದು. ನೋಡಿ, ಜಿಗ್ ಜಾಗ್ ಮಷಿನ್ ಹಾಕೋ ರೀತಿಯೇ ಹಾಕ್ಕೋಬೋದು. ತುಂಬ ಸುಲಭವಾಗಿಯೇ ಮನೇಲಿ ಒಂದು ಪಾಲ್ ತಂದರೆ ನಾವೇ ಹಾಕ್ಕೋಬೋದು. ಇಲ್ಲ ಹೊಲಿಗೆ ಹೊಲಿಯೋ ಮಷಿನ್ ಇತ್ತಪ್ಪ ಅಂದರೆ ಅದೇ ಮಷಿನನ್ನು ಇಲ್ಲಿ ಕೆಳಗಡೆ ಒಂದು ಲೈನ್ ಹೊಲಿಗೆ ಹಾಕ್ಕೊಂಡು ಮೇಲ್ಗಡೆ ಕೈ ಹೊಲಿಗೆನ ಹಾಕ್ಕೋಬೋದು. ಅದು ಕೂಡ ಇನ್ನೂ ತುಂಬ ಈಸಿಯಾಗಿ ಆಗುತ್ತೆ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಒಂದು ಫಾಸ್ಟಾಗಿ ಮಾಡಿಕೊಂಡು ಒಂದು ಅರ್ಧ ಗಂಟೆಯಲ್ಲಿ ಮುಗಿಯುತ್ತೆ. ಯಾವುದೇ ಖರ್ಚಿಲ್ಲದೆ ಮನೆಯಲ್ಲಿ ಮಾಡ್ಕೋಬೋದು. ಈಗ ಒಂದೊಂದು ಸ್ಟೋನ್ ಹಚ್ಚಿರೋ ಬಾರ್ಡ್ರ್ ವರ್ಕಿನ ಸ್ಯಾರಿಗಳಿರ್ತವೆ, ಸ್ಟೋನ್ ಬಾರ್ಡ್ರದ್ದು. ಅದಕ್ಕೆಲ್ಲ ಈ ರೀತಿ ಜಿಗ್ಜಾಗ್ ಮಷೀನಿಂದ ಹೊಲಿಯೋಕ್ಕಾಗೋದಿಲ್ಲ. ಆವಾಗ ನಾವು ಈ ರೀತಿ ಕೈಯಿಂದಲೇ ಮನೇಲಿ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಯಾವ ರೀತಿಯಾಗಿದೆ ಅಂತ. ಇಲ್ಲಿ ಸ್ಟಾರ್ಟಿಂದ ಈ ರೀತಿ ಬರುತ್ತೆ.
ಈಗ ಇದು ಕೆಳಗಿನ ಸೈಡ್ ಹೊಲಿಗೆ ಎಲ್ಲ ಫಿನಿಶ್ ಆಗಿದೆ. ಇನ್ನು ಮೇಲ್ಗಡೆ ಕೈ ಹೊಲಿಗೆ ಹಾಕ್ಕೊತ ಹೋಗಬೇಕು. ಈ ರೀತಿ ಕೈ ಹೊಲಿಗೆ ಹಾಕೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಈ ರೀತಿ ಕೈ ಹೊಲಿಗೆನ ಹಾಕ್ಕೊಂಡ್ರೆ ನಮ್ಮ ಪಾಲು ಫಿನಿಶ್ ಆಗುತ್ತೆ. ನೋಡಿ ಹೇಗೆ ನಾನು ಕೈಯಿಂದನೇ ಮಾಡಿದ ಸ್ಟಿಚ್ಚು ಹೇಗಾಗಿದೆ ನೋಡಿ. ಇದು ಪಿಕೋ ಮಾಡಿದ್ದ ಅಥವಾ ಕೈಯಿಂದ ಮಾಡಿದ್ದ ಅನ್ನೋದು ಯಾರಿಗೂ ಗೊತ್ತೇ ಆಗೋದಿಲ್ಲ. ಈ ರೀತಿ ಮನೆಯಲ್ಲೇ ನಾವು ಪಿಕೋ ಪಾಲನ್ನು ಮಾಡ್ಕೋಬೋದು. ಮಷೀನಿನಷ್ಟೇ ಸಣ್ಣದಾಗಿ ಹೇಗೆ ಬಂದಿದೆ ನೋಡಿ ಇದು. ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡಿರೋದು. ಈ ರೀತಿ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಕೈ ಹೊಲಿಗೆ ಹಾಕ್ಕೊಂಡ್ರೆ ಮುಗೀತು, ನಮ್ಮ ಪಾಲು ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.